ನಾನು ಡಾಕ್ಟರ್ ರಾಜಶೇಖರ್ ಪಾಳೇದವರಂತ, ಜಿಲ್ಲಾ ಅಂಕಿತಾಧಿಕಾರಿ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಉತ್ತರ ಕನ್ನಡ ಜಿಲ್ಲೆ. ಇತ್ತೀಚೆಗೆ ನಾವು ಕೆಲ ಪ್ರವಾಸಿ ಸ್ಥಳಗಳಲ್ಲಿ ನಕಲಿ ಪದಾರ್ಥಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಅಂತ ನಮಗೆ ಗಮನಕ್ಕೆ ಬಂದಿತ್ತು. ಸುಮಾರು ದೂರುಗಳು ಬಂದಿದ್ದವು. ಆ ಪ್ರಕಾರ ನಾವು ಗೋಕರ್ಣ, ಮುರ್ಡೇಶ್ವರ ಬೀಚ್ನ ಅಥವಾ ಪ್ರವಾಸಿ ಸ್ಥಳಗಳಲ್ಲಿ ಏನಿದಾರಲ್ಲ, ಅಲ್ಲಿ ನಾವು ಕೆಲವೊಂದು ವ್ಯಾಪಾರಿಗಳ ಸ್ಟಾಲ್ಗಳನ್ನೆಲ್ಲ ನಾವು ಭೇಟಿ ಮಾಡಿದ್ದೇವೆ. ಅದೇ ರೀತಿ ಇತ್ತೀಚೆಗೆ ನಾವು ಗೋಕರ್ಣದಲ್ಲಿ ಬೀಚ್ ರೋಡಲ್ಲಿ ಕೆಲವೊಂದು ಅಂಗಡಿಗಳನ್ನು ನಾವು ತಪಾಸಣೆ ಮಾಡಿದಾಗ ಎಲ್ಲ ಅಂಗಡಿಗಳಲ್ಲಿ ನಮಗೆ ನಕಲಿ ತುಪ್ಪ ಅನ್ನೋ ರೀತಿಯಲ್ಲಿ ನಮಗೆ ಕೆಲವೊಂದು ಕಂಡು ಬಂದಿದೆ. ಅದನ್ನು ನಾವು ಸ್ಥಳದಲ್ಲೇ ಪರಿಶೀಲನೆ ಮಾಡಿದ್ವಿ, ಫಿಸಿಕಲಿ ವೆರಿಫಿಕೇಷನ್. ಆವಾಗ ನಮಗದು ಲೋ ಕ್ವಾಲಿಟಿ ಅಂತ ಗೊತ್ತಾಯಿತು. ಸ್ಥಳದಲ್ಲೇ ಅವರಿಗೆ, ಅಂಗಡಿಕಾರರಿಗೆ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದೇವೆ. ಅದೇ ರೀತಿ ಆ ತುಪ್ಪವನ್ನು ನಾವು ಲ್ಯಾಬ್ರೋಟ್ರಿಗೆ ಕಳಿಸಿದ್ವಿ. ಲೀಗಲ್ ಸ್ಯಾಂಪಲ್ ತೊಗೊಂಡಿದ್ದೇವೆ. ಲ್ಯಾಬ್ರೋಟ್ರಿಯಲ್ಲಿ ಅದು ನಕಲಿ ತುಪ್ಪ ಅಂತ ಫೈಂಡ್ ಔಟ್ ಆಗಿದೆ. ಸಬ್ಸ್ಟ್ಯಾಂಡರ್ಡ್ ಅಂತ ಈಗಾಗಲೇ ನಮಗೆ ರಿಪೋರ್ಟ್ ಬಂದಿದೆ. ಹೀಗಾಗಿ ದಿನನಿತ್ಯ ಬಳಕೆ ಮಾಡುವಂಥ ಇಂಥ ಉತ್ತಮ ಆರೋಗ್ಯಯುತ ವಸ್ತು ಆಗಿರುವಂಥ ನಕಲಿ ತುಪ್ಪಗಳನ್ನು ನಕಲಿಯಾಗಿ ಜನರಿಗೆ ಮಾರಾಟ ಮಾಡ್ತಾ ಇರೋದು ಈಗಿನ ದುರಂತ ಅಂತ ಹೇಳ್ಬೋದು. ಜನರು ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಬೆಳೆಸ್ಕೋಬೇಕು. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಅನ್ನೋದನ್ನು ಜನರು ತಿಳ್ಕೊಂಡು ಪರ್ಚೇಸ್ ಮಾಡೋದು ಈಗಿನ ಇದರಲ್ಲಿ ಉತ್ತಮವಾಗಿರುತ್ತದೆ.
ಅವರು ಪರ್ಚೇಸ್ ಮಾಡಬೇಕಾದ್ರೆ ಮುಖ್ಯವಾಗಿ ಲೇಬಲ್ ಇದೆಯೋ ಇಲ್ಲೋ ನೋಡ್ಕೋಬೇಕು. ಸುಮಾರಷ್ಟು ಪ್ರಾಡಕ್ಟ್ ಮೇಲೆ ಲೇಬಲ್ ಅಂತೂ ಏನೂ ಇರೋದಿಲ್ಲ, ಬಟ್ ಬಣ್ಣ ರೀತಿ ಒರಿಜಿನಲ್ ಅಂತಲೇ ಅವರಿಗೆ ಕಣ್ಣಿಗೆ ಕಾಣುತ್ತೆ. ಬಟ್ ಅವರು ಅದ್ರ ಮೇಲೆ ತಯಾರು ಮಾಡಿದ ದಿನಾಂಕ ಇರೋದಿಲ್ಲ ಅಥವಾ ಎಕ್ಸ್ಪೈರಿ ಡೇಟ್ ಇರೋದಿಲ್ಲ. ನಮ್ಮ FSSAI ಇಂದ ಒಂದು ಯಾವುದೋ ನೋಂದಣಿ ಮಾಡ್ಕೊಂಡಿರೋ ಒಂದು ನಂಬರ್ ಇರೋದಿಲ್ಲ, ಯಾವುದೇ ಅವರ ಅಡ್ರೆಸ್ ಇರೋದಿಲ್ಲ. ಇಂಥ ಒಂದು ಮಾಡೋದ್ರಿಂದ ಸುಲಭವಾಗಿ ಜನ ಮೋಸ ಹೋಗ್ತಾರೆ. ಇದರ ಆರೋಗ್ಯವೂ ಕೂಡ ಹಾಳಾಗುತ್ತೆ. ಇಂಥ ಇದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದು ತುಪ್ಪ ಪ್ರಮಾಣ ಅಂತ ಅದು ಸ್ಮೆಲ್ ಕೂಡ ಬರೋದಿಲ್ಲ. ಬೇರೆ ಇನ್ನಿತರ ಯಾವುದು ಆಯಿಲ್ಗಳನ್ನು ಅದರಲ್ಲಿ ಮಿಕ್ಸ್ ಮಾಡ್ತಾರೆ, ಕೆಮಿಕಲ್ಗಳನ್ನು ಮಿಕ್ಸ್ ಮಾಡಿದ್ದಾರೆ. ಈಗಾಗಲೇ ಇಂಥ ಒಂದು ಪ್ರಕರಣ ನಮ್ಮಲ್ಲಿ ಏನು ದಾಖಲಾಗಿದೆಯಲ್ಲ, ಅವರು ನಾವು ನೋಟಿಸ್ ಇಶ್ಯೂ ಮಾಡಿದ್ದೇವೆ. ಈಗ ಅವರು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿದ್ದೇವೆ. ನಮ್ಮ ಆಹಾರ ಸುರಕ್ಷತೆ ಮತ್ತು ಇಲಾಖೆ ಕಾಯ್ದೆ ಅನ್ವಯ ಅವರಿಗೆ ಶಿಕ್ಷೆ ಕೂಡ ಅಥವಾ ದಂಡ ವಿಧಿಸುವಂಥ ಪ್ರಕರಣ ಪ್ರಕ್ರಿಯೆಯನ್ನು ಈಗಾಗಲೇ ಮಾಡಿದ್ದೇವೆ.
ಸರ್, ಈಗ ಈ ನಕಲಿ ತುಪ್ಪ ಪ್ರಕರಣದಲ್ಲಿ ಆರೋಪ ಸಾಬೀತಾದರೆ ಅವ್ರಿಗೆ ಎಷ್ಟು ದಂಡ ಬೀಳ್ಬೋದು, ಶಿಕ್ಷೆ ಏನಿರುತ್ತೆ?
5 ಲಕ್ಷವರೆಗೂ ದಂಡ ಇದೆ. ಈಗ ದಾಖಲು ಮಾಡಿರೋದ್ರಿಂದ ದಂಡ ಹಾಕೋದು ಒಂದು ಪ್ರಕ್ರಿಯೆ ಏನಿದೆಯಲ್ಲ, ನಮ್ಮದು ಇಲಾಖೆ ಒಂದು ಒಂದು ಹಂತದಲ್ಲಿ ನಡೆಯುವಂಥದ್ದು. ಬಟ್ ಇದು ಎಲ್ಲರೂ ಕೂಡ ಸಾರ್ವಜನಿಕ ಕಳಕಳಿ ಇರುವಂಥದ್ದು. ಮಾರಾಟಗಾರರು ಕೂಡ ತಮ್ಮ ಬದ್ಧತೆಯನ್ನು ಪ್ರದರ್ಶನ ಮಾಡ್ಕೋಬೇಕು. ಯಾವುದು ಸಾರ್ವಜನಿಕರಿಗೆ ಒಳ್ಳೆಯದು ಕೆಟ್ಟದ್ದು ಅಂತ ಅವರು ಕೂಡ ಅರ್ಥಕೋಬೇಕು. ಏನೋ ಒಂದು ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಒಂದು ಭಾವನೆಯಲ್ಲಿ ಅವರು ಕೂಡ ತಂದು ಮಾರಾಟ ಮಾಡೋದು, ಜನರು ಕಡಿಮೆಯಲ್ಲಿ ಸಿಗುತ್ತೆ ಅನ್ನೋದು ಒಂದು ನಂಬಿಕೆಯಲ್ಲಿ ಅದನ್ನು ಅವರು ಪರ್ಚೇಸ್ ಮಾಡಿ ಬಳಕೆ ಮಾಡೋದು, ಈ ಹಂತ ಎಲ್ಲವೂ ಒಂದಕ್ಕೊಂದು ಲಿಂಕ್ ಇರೋದ್ರಿಂದ ಇವೆಲ್ಲ ಸಾಮಾಜಿಕವಾಗಿ ಜನರು ಕೂಡ ಒಂದು ಅವೇರ್ನೆಸ್ ಬಳಸ್ಕೋಬೇಕಾಗುತ್ತೆ.
ಸರ್, ಈಗ ಇದು ಗೋಕರ್ಣದ ಒಂದೇ ಅಂಗಡಿಯಲ್ಲಿ ಕಂಡು ಬಂತ ಅಥವಾ ಬಹಳಷ್ಟು ಕಡೆ ಇದ್ವು ಹೀಗೆ?
ಗೋಕರ್ಣದಲ್ಲಿ ಸುಮಾರು ನಾವು ನೋಡಿದ ಪ್ರಕಾರ ಒಂದು 10-12 ಅಂಗಡಿಯಲ್ಲಿ ಅದು ಅವ್ರಿಗೆ ಮಾರಾಟ ಮಾಡುವಂಥ ವ್ಯಕ್ತಿಗಳಿಗೂ ಕೂಡ ಅವರು ದುಡ್ಡು ಕೊಡದೇನೆ ಫ್ರೀಯಾಗಿ ಕೊಟ್ಟು ಹೋಗ್ತಾರೆ. ಮಾರಾಟ ಆದ ನಂತರ ಬಂದು ಹಣ ಕಲೆಕ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಎಲ್ಲಿಂದ ಬರ್ತಾ ಇದೆ ಅಂತ ನಮಗೆ ಸರಿಯಾಗಿ ಮಾಹಿತಿ ಕೂಡ ಕೊಡ್ತಾ ಇಲ್ಲ. ಕೆಲವೊಂದ್ಸಲ ಉಡುಪಿ ಅಂತ ಹೇಳ್ತಾರೆ, ಭಟ್ಕಳ ಅಂತಾರೆ, ಶಿವಮೊಗ್ಗ ಅಂತಾರೆ. ಅವರಿಗೆ ಕೂಡ ಇದ್ರ ಬಗ್ಗೆ ಸರಿಯಾದ ಖಚಿತವಾಗಿ ಮಾಹಿತಿ ಇಲ್ಲ. ಬಟ್ ಕಲಬೆರಕೆ ಆಗಿರೋ ತುಪ್ಪ ಇಲ್ಲಿ ಜನರು ಬಳಕೆ ಮಾಡೋದ್ರಂತೂ ಸತ್ಯ ಆಗಿದೆ.
ಸರ್, ಈಗ ಗೋಕರ್ಣ ಹೊರತುಪಡಿಸಿ ಮತ್ತು ಜಿಲ್ಲೆ ಯಾವ ಭಾಗದಲ್ಲಿ ಈ ರೀತಿ ತುಪ್ಪಗಳು ಮಾರಾಟ ಆಗಿ ಕಂಡು ಬಂದಿದೆ?
ಭಟ್ಕಳದಲ್ಲಿ ಸಿಕ್ಕಿದೆ ನಮಗೆ, ಮುರುಡೇಶ್ವರದಲ್ಲಿ ಸಿಕ್ಕಿದೆ. ಹೆಚ್ಚು ಪ್ರವಾಸಿಗರು ಓಡಾಡುವಂಥ ಜಾಗದಲ್ಲಿ ಇದು ಮಾರಾಟ ಆಗ್ತಿರೋದು ನಮಗೆ ಜಾಸ್ತಿ ಕಂಡು ಬರ್ತಾ ಇದೆ.
ಸರ್, ಮುರುಡೇಶ್ವರ ಭಟ್ಕಳದಲ್ಲಿ
ಭಟ್ಕಳದಲ್ಲಿ ಒಂದು ಪ್ರಕರಣದಲ್ಲಿ ನಾವು ಸೀಸ್ ಮಾಡ್ಕೊಂಡು ಬಂದಿದ್ದೇವೆ. ಅವರಿಗೆ ನಾವು ದಂಡ ಈಗಾಗಲೇ ನಾವು ಪ್ರಕ್ರಿಯೆ ನಡೀತಾ ಇದೆ.
ಮತ್ತು ಮುರುಡೇಶ್ವರ ಸರ್?
ಮುರುಡೇಶ್ವರಲ್ಲಿ 2 ಶಾಪಲ್ಲಿ ನಮ್ಗೆ ಸಿಕ್ಕಿದೆ.
ಸರ್, ಈಗ ಆಹಾರ ಪದಾರ್ಥಗಳಲ್ಲಿ ಯಾವುದೇ ಒಂದು ಲೋಪಗಳು ಕಂಡು ಬಂದರೆ ಅದನ್ನ ಜನ ಯಾವ ರೀತಿಯಲ್ಲಿ ನಿಮ್ಮ ಅಧಿಕಾರಿಗಳ ಗಮನಕ್ಕೆ ತರಬಹುದು?
ಯಾವುದೇ ರೀತಿಯ ನಕಲಿ ಆಹಾರ ಪದಾರ್ಥ ಆಗಲಿ ಅಥವಾ ಸಬ್ ಸ್ಟ್ಯಾಂಡರ್ಡ್ ಆಹಾರ ಪದಾರ್ಥ ಆಗಲಿ ಇಂಥವು ಯಾವುದು ಮಾರಾಟ ಮಾಡ್ತಾ ಇರೋರಾಗಲಿ, ಸಾರ್ವಜನಿಕರಿಗೆ ಗೊತ್ತಾದರೂ ಕೂಡ ಅವರು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರಕ್ಕೆ ನೇರವಾಗಿ ಬಂದು ಕಚೇರಿಗೆ ದೂರು ಸಲ್ಲಿಸ್ಬೋದು. ಇಲ್ಲ ಇಮೇಲ್, ನಮ್ಮ ಆಫೀಸಲ್ಲಿ ಇಮೇಲ್ ಇರುತ್ತೆ, ಅದಕ್ಕೆ ಕೂಡ ದೂರು ಸಲ್ಲಿಸ್ಬೋದು. ಆಮೇಲೆ ಕನ್ಸ್ಯೂಮರ್ ಗ್ರೀವನ್ಸ್, ನಮ್ಮ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಕನ್ಸ್ಯೂಮರ್ ಗ್ರೀವನ್ಸ್ ಅಂತ ವೆಬ್ಸೈಟಲ್ಲಿ ಸಿಗುತ್ತದೆ, ಮಾಹಿತಿಗಳು ಇರ್ತವೆ. ಅಲ್ಲಿ ಕೂಡ ನಾವು ದೂರನ್ನು ಸಲ್ಲಿಸ್ಬೋದು.